ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಾನು ಹುಟ್ಟಿದಬ್ಬ. ಆದರೆ ನನ್ನನ್ನು ಪ್ರತಿ ವರ್ಷ ದಿನಾಲೂ ನನ್ನ ದೇವಸ್ಥಾನಕ್ಕೆ ಕರೆದುಕೊಂಡು ಹೋಗ್ತಿದ್ದ. ಆದರೆ ಈ ವರ್ಷ ಇಷ್ಟೊತ್ತಾದ್ರೂ ಬರ್ತಾ ಇಲ್ಲ ನನ್ನನ್ನು. ಎಲ್ಲಿಗೆ ಹೋಗಿರ್ಬೋದು? ನನಗಿಂತ ಗೌಡ್ರ ಮನೆ ಕೆಲಸನೇ ಹೆಚ್ಚಾಗಿ ಹೋಯ್ತಾನ ನನಗೆ. ಒಂದ್ ವೇಳೆ ಏನಾದರೂ ನನ್ನ ಬರ್ತಡೇ ಇದೆ ಅಂತ ಯಾವುದಾದ್ರೂ ಗಿಫ್ಟ್ ತರಕ್ ಹೋಗಿರ್ಬೋದಾ?
ತಂಗಿ ನಂದಿನಿ, ಏನು ಒಬ್ಬಳೇ ಮಾತನಾಡುತ್ತಿರುವ ಹಾಗಿದೆ ಇಲ್ಲ?
ಇದೇನನ್ನ ಯಾಕೆ ಇಷ್ಟೊತ್ತಿಗೆ ಬರ್ತಾ ಇದೀಯಾ? ಬೇಗ ಬರ್ಬೇಕಂತ ಗೊತ್ತಾಗಲ್ವಾ ನಿನಗೆ?
ಏನು ಮಾಡುವುದು ತಂಗಿ, ಗೌಡರ ಮನೆಯಲ್ಲಿ ಕೆಲಸವಿರುವುದು ನಿನಗೆ ಗೊತ್ತೇ ಇದೆ. ದಿನಾಲೂ ಇದೇ ಸಮಯಕ್ಕೆ ಬರ್ತಿದ್ದೆ, ಇವತ್ತು ಕೂಡ ಇದೇ ಸಮಯಕ್ಕೆ ಬಂದಿದ್ದೇನೆ.
ಅಣ್ಣ, ನೀನು ದಿನಾಗಿ ಲೇಟಾಗಿ ಬರ್ತೀಯ ಗೊತ್ತು, ಆದ್ರೆ ಯಾವತ್ತಾದ್ರೂ ನೀನ್ ಲೇಟಾಗಿ ಬಂದಿದ್ಯಾ ಅಂತ ಕೇಳಿದಿನ? ಆದ್ರೆ ಇವತ್ತೇನೋ ಒಂದು ಸ್ಪೆಷಲ್ ದಿನ, ಅದಕ್ಕಾದ್ರೂ ಬೇಗ ಬರಬಾರ್ದ?
ಸ್ಪೆಷಲ್? ಇವತ್ತು ಏನು ಸ್ಪೆಷಲ್ ಇರಬಹುದು?
ಅಣ್ಣ, ನಿಜ ಹೇಳು, ನಿನಗೆ ಯಾವ ಸ್ಪೆಷಲ್ ದಿನ ಅಂತ ಗೊತ್ತಾಗ್ತಾ ಇಲ್ವಾ?
ಇಲ್ಲ ತಂಗಿ, ಕೆಲಸದ ಒತ್ತಡದಲ್ಲಿ ಏನು ಇರಬಹುದು ಅನ್ನೋದೇ ಮರೆತು ಹೋಗಿದೆ. ನಂದಿನಿ, ನೀನೇ ಹೇಳಮ್ಮ ಏನು ಅಂತ.
ಹೌದೌದೌದು, ನಮ್ಮನೆ ಬಗ್ಗೆ ವಿಚಾರ ನಿನಗೆ ಹೇಗೆ ಗೊತ್ತಾಗ್ಬೇಕಪ್ಪ ಅಣ್ಣ? ಯಾವಾಗ ನೋಡಿದ್ರೆ ಬೇರೆ ಗೌಡ್ರ ಮನೆ ಕೆಲಸದ ಬಗ್ಗೆನೇ ವಿಚಾರ ಮಾಡ್ತಾ ಇರ್ತೀಯ ಅಂದಾಗ ನಮ್ಮನೆ ಬಗ್ಗೆ ವಿಚಾರ ನಿನಗೆ ಹೇಗೆ ಗೊತ್ತಾಗ್ಬೇಕು ಹೇಳು?
ಹಾ, ಗೊತ್ತಾಯ್ತು.
ಗೊತ್ತಾಯ್ತಾ? ಯಾವ ಸ್ಪೆಷಲ್ ದಿನ ಅಂತ ಹೇಳು ನೋಡೋಣ.
ಇವತ್ತು ಊಟಕ್ಕೆ ಸ್ಪೆಷಲ್ ಆಗಿ ಅಡಿಗೆ ಮಾಡುತ್ತೇನೆ ಎಂದು ಹೇಳಿದ್ದೆ ಅಲ್ವಾ?
ಸ್ಪೆಷಲ್ ಆಗಿ ಅಡಿಗೆ ಮಾಡೀನಿ ಅನ್ನೋದು ಗೊತ್ತೈತಿ, ಆದ್ರೆ ಸ್ಪೆಷಲ್ ದಿನ ಯಾವುದು ಅಂತ ಗೊತ್ತಿಲ್ಲ.
ಯಾಕಾದರೂ ಇರಲಿ ಬಾರಮ್ಮ, ಹೊಟ್ಟೆ ಹಸಿದಿದೆ, ನನಗೆ ಊಟಕ್ಕೆ ಬಡಿಸು ಬಾ.
ತಿನ್ನೋದೊಂದು ಬಿಟ್ರೆ ಏನು ಗೊತ್ತೈತಿ ನಿನಗೆ? ಹೋಗು, ಊಟ ಮಾಡ್ಕೊ ಹೋಗಿ, ನೀನ ಹೋಗು.
ತಂಗಿ ನಂದಿನಿ ಬಾರಮ್ಮ.
ಏನಣ್ಣ? ಏನು ಏನು
ನಿಲ್ಲಮ್ಮ, ಒಂದು ಸ್ವಲ್ಪ ನಿಲ್ಲು, ಒಂದು ಸ್ಪೆಷಲ್ ಇದೆ, ನಿಲ್ಲು ಸ್ವಲ್ಪ.
ಏನು ಏನದು ಏನದು?
ಇದೆ ಇದೆ ಅಮ್ಮ, ಏನೋ ಒಂದು ಇದೆ.
ಅಣ್ಣ, ಕೇಕ್ ತಂದು ಬರ್ತಡೇ ಏನೋ ಮಾಡಿದಿ, ಆದ್ರೆ ಗಿಫ್ಟ್ ಏನಾರು ತಗೊಂಬಂದಿ?
ನಿನಗೆ ಏನು ಬೇಕು ಕೇಳಮ್ಮ, ಜಗತ್ತಿನ ಯಾವ ಮೂಲೆಯಲ್ಲಿದ್ದರೂ ತರುತ್ತೇನೆ. ಆದರೆ ತಂದೆ ತಾಯಿಯ ಪ್ರೀತಿ ಒಂದನ್ನು ಬಿಟ್ಟು.
ಅಣ್ಣ, ತಂದೆ ತಾಯಿಗಿಂತ ಹೆಚ್ಚಾಗಿ ಪ್ರೀತಿಯಿಂದ ಜೋಪಾನ ಮಾಡ್ತಾ ಇದ್ದೀಯ ನನ್ನ. ಅಂದಾಗ ಜಗತ್ತಿನ ಯಾವ ಮೂಲೆಗೆ ಹೋಗೋದು ನೀನು ಬೇಡ. ಬಾ, ನನ್ನ ಜೊತೆ ಪ್ರೀತಿಯಿಂದ ಒಂದು ಹಾಡು ಹಾಡು, ಅಷ್ಟೇ ಸಾಕು.
ಬರೀ ಹಾಡನ್ನು ಏನು ತಂಗಿ, ಗಾನ ಗಂಧರ್ವವನ್ನೇ ಸುರಿಸುತ್ತೇನೆ ಬಾ.